ನಡ್ಲಿಪ್ಪ ಮುಂದೆ.
ಆ ಸಿಗಿಲ್ಲ.
ಹಿಂಗ್ಯಾಕ್ ಮಾಡತಿ ಗಂಡಸಾಗೆ? ತೆಗೆ.
ಗಿಡ ಅದು ಹೋಗ್ಲಿ, ಗಿಡ್ಡ ಎಲ್ಲೋದ?
ಮಾಮ ಹುಚ್ಚ.
ಭೂಸಡಿಕೆ ಎಲ್ ಬೇಕಾದ್ರಲ್ಲಿ ಇದೋ ಎಲ್ಲ ನಿಂದ ಸ್ಟಾರ್ಟ್ ಆಗ್ಬಿಡ್ತಿ ಮಾಮ ಮಾಮ ಅನ್ಕೊಂತ ಕಾಣ್ಸ ಹೌದಿಲ್ಲ?
ಹಾ, ಈಗ ಅವ ಎಲ್ಲ ಹೋಗ್ಯಾನ?
ಅವ್ನ್ ಹೋಗ್ಲಿ ಬಿಡು, ಅವ್ನು ಅವನ ನಮ್ಮ ಮೂರು ಮಂದಿಗೆ ಶೇರ್ ಮಾಡ್ಕೊಂಡ್ಬಿಡು ನಾವು.
ಆತು.
ನಿನಗ ಒಂದ, ಇವಂಗೊಂದ, ನನ್ಗ ನಾಲ್ಕ.
ಹಾ, ಬಾರ್ಸಿ ಯಾವಂಗಾರ ಆಗುಲ್ಪ ಎಲ್ಲಾರ್ಗು ಸಮನಾಗಿ.
ಹಾ.
ಆಯ್ತು ನೋಡುನಂತ ನಡ್ರಿ.
ಬಾ.
ಇಲ್ಲೇ ಎಲ್ಲಿ?
ಮಾಮ, ನಾನು ಬರ್ತೇನೆ ತಡಿ.
ಏ ಸುಂಬಾಲೆ
ಪಟ್ ಪಟ್ ನಡ್ರಲಿ.
ಹಾ ಹಾ.
ಎಲ್ಲೋದ್ಲಿ ಅವ? ಅಯ್ಯೋ, ಎಲ್ಲೋದು ಇವ?
ಎಲ್ಲೋತು?
ಬಾಯ್ ಮಾಡ್ಕೊಂತ ಹೋದಲ್ಲ.
ತಳಗ್ ನೋಡ್ರಲಿ.
ಅಯ್ಯೋ, ಏನ್ ಮಾಡಾಕತ್ತೀವ ಅಲ್ಲಿ?
ಏ ಎಬಸ್ರಲಿ.
ಹೆಂಗ್ ಬಿದ್ದಿ ತಳಗ?
ದುಬುಸಿದಲ್ಲ ಅವ ಸೈಡಿಂತರ.
ಕೈ ಕೊಡಲಿ. ಏ ಬಹುಸಡಿಕೆ ಮಾಡ್ದದ್ದೆ ಕೊಡ್ಲೇನ? ಭಾರಿ ಕೆಲ್ಸ ಮಾಡಿಲ್ಲ ಅಂತ ಹೇಳಿ ಕಂಗ್ರಾಚುಲೇಷನ್ ಕೊಡಾಕೊಂಡೆ ನಿಂತ್ಕೊಳ್.
ಇಲ್ ತಗೋ ಮಾಮ.
ಏ ಸರಿ ಸರಿಲೇ ಬಹುಸಡಿಕೆ.
ಹಿಂಗ್ಯಾಕ್ ಮಾಡ್ತಿ ಮಾಮ?
ಈಗ ನೋಡಿಲ್ಲೇ ಮಾಮ ಗೀಮಾ ಬಿಡ, ಯಾಡ ಪಾಲ ಅದು ಈಗ ಏನ
ಆ
ಏನ್ ಈ ಸುಮ್ಕುಂದ್ರಲಿ
ಏ ಏನಾತ್ರಲೇ ಏನಾತ್ರಲೇ
ಮತ್ ಮೂರ ಅದು ನೋಡ, ಅವ್ನ್ ಬಿಡುನ.
ಏನಾತ?
ನೋಡಿಲ್ಲಿ ಅವ ತೆಗ್ಗಿನಾಗ ಬಿದ್ದಾನ.
ಹ್ಮ್ ಹಾ
ನಾವು ಮೂರ
ಏ
ಏ ಹಂಗ್ಯಾಕ್ ಮಾಡತ್ತಿಲ್ಲ ನೀ?
ಕೇಳಿ ಏನ್ ಸುಮ್ ಕುಂದರ್ಲಿ ಭೂಸಡಿಕೆ, ಎಲ್ ಬೇಕಾದಲ್ಲಿ ಚಾಲು ಮಾಡ್ಬಿಡ್ತಿಯಲ್ಲ ನಿಂದ. ಏನ್ ನಿನಗ್ ಬೇಕು ಬ್ಯಾಡ್ಲಿ?
ಬೇಕು ಮಾಮ ನನ್ಗೂ.
ಮತ್ತ ಸುಮ್ ಕುಂದರ. ಈಗ ಅವ ತಳಗ್ ಬಿದ್ದಾನ, ಬಾಯ್ಲಿ ಸೈಡಿಗ. ನಾವು ಮೂರ್ ಮಂದಿ ಪಾಲ್ ಮಾಡ್ಕೊ.
ಹಾ
ಎಷ್ಟ್ ಹೆಂಗ ಹೇಳ ನಿನ್ಗ? ಒಂದ್ ಎರಡು, ನಿಮ್ಗಿಬ್ರು ಇಬ್ರಿಗೂ ಒಂದೂವರೆ, ನನ್ಗೈತಲ್ಲ ಹಾ ಮೂರ್.
ಹುಚ್ಚ
ಎದಕ್ ಮೂರ?
ಬಾರ್ಸಿ ಬಾರ್ಸಿ.
ಮಾಡತಲ್ಲೇ, ಹುಚ್ಚ ಮಾಡತ ನಿಮ್ಗೆ.
ಆಯ್ತು ತಗೋ, ಅಲ್ಲಿ ಸಿಕ್ಕದಾಗ ನೋಡೋಣಂತ ನಡ್ರಿ. ಅವ್ನ್ ಬಿಟ್ಟು ಮೊದಲ್ ನಡ್ರಿ.
ಏ ಹೋಗಲ, ಏ ಬರುದಿಲ್ಲ.
ಏ ಬರ್ಲಿ, ಬಿಟ್ಟು ಹೊಂಟ್ರಲ್ಲ ಅಲ್ಲಿ ಭಾಡನ್ ಮಕ್ಕಳ್ರ. ತರ್ಲೆ ತರ್ಲೆ, ಬರ್ತೀನಿ ನಾನು.
ಏ ಹೋಗ ಹೋಗ. ಏನಾತ್ಲಿ
ಎದಕ್ಕಾರ ಬಂದೆ ಏನ್ಲಪ್ಪಣ?
ಹಂಗ್ಯಾಕ್ ಬೇಸರ ಮಾಡ್ಕೊಳಕತ್ತಿಲ್ಲ?
ಇವತ್ ನನ್ ಬರ್ತಡೇ ಐತ್ಲಪ್ಪ, ನಮ್ ಫ್ಯಾಮಿಲಿ ಜೊತೆ ಬರ್ತಡೇ ಮಾಡ್ಕೋಬೇಕಂತ ಮಾಡಿದ್ದೆ. ಲೇಟ್ ಆಕತ್ತಿಗೆ, ಜಲ್ದಿ ಹೋಗುನ್ ಬರ್ರಿ.
ಓ ನಿನ್ ಬರ್ಡೇ ಐತೆನ? Wish you happy more returns of ಕಡೆ.
ಆ ಕೈ ಕೊಳ್ಳೆ.
Wish you merry many many ರೋ ಅಂದ ಮಿಸ್ ಹ್ಯಾಪಿ ಹ್ಯಾಪಿ ಬರ್ಡೇ.
ಸೀದಾ ಹಂಗ ಹ್ಯಾಪಿ ಬರ್ಡೇ ಅಂತೇಳಿ. ಹ್ಯಾಪಿ ಬರ್ಡೇ ಮಾಮ.
ಹೇ ಸರ್ಲೆ, ಏ ಸರ್ಲೆ, ನಿಂದ ಹ್ಯಾಪಿ ಬರ್ಡೇ ಬ್ಯಾಡ ನಂಗೆ, ನಾನು ಮಾಡ್ಕೊಂತೀನಿ.
ಯಾಕೆ ಮಾಮ ಹಂಗ ಮಾಡತ್ತಿ?
ಹೋಗ್ಲೆ.
ಓ ಹೌದಲ್ಲ, ಒಂದ್ ಕೆಲಸ ಮಾಡ, ನೀ ಫ್ಯಾಮಿಲಿ ಜೊತೆ ಬರ್ಡೇ ಮಾಡ್ಕೊಳಕ್ ಮನಿಗ್ ಹೋಗ್ಬಿಡ, ನಾವು ಇಬ್ರು ಮಂದಿ ಹೋಗ್ತೇವ್. ಹಾ.
ಅಲಾ ಪಾಡ ಏನ್ ಮಗನ, ಮಸ್ತ್ ಪ್ಲಾನ್ ಮಾಡಿ. ಬಾಲೆ ಬಾ, ಹೋಗ್ ನಡಿ, ಮೂರ್ ಜನ ನಡಿ, ಬಾಲೆ ಬಾ.
ಲೇ ಭೋಸಡಿಕೆ, ಅಲ್ಲಿಂತ್ರ ನಡ್ಸ್ಕೊಂಡ್ ಬಂದೆ ಅಲ್ಲೇ, ಸ್ವಲ್ಪ ಐತಿ ಅಂತ ಹೇಳಿ ಜ್ಯೂಸ್
ಏ ಇಲ್ಲೇ ನನ್ ದೋಸ್ತ್ ಬರ್ತಡೇ ಪಾರ್ಟಿ ಕೊಟ್ಟಿದ್ದ. ಏ, ಇಲ್ಲೇ, ಏ, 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 ಜಲ್ದಿ ಜಲ್ದಿ, ಏ, ಅಯ್ಯೋ ಜ್ಯೂಸ್ ನನ್ ದೋಸ್ತ್ ಗಿಫ್ಟ್ ಕೊಟ್ಟಿರ್ತದೆ. ಈಗ ಬೇಕು ನಂಗೀಗ.
ನನಗ ಹೊಡಿತಿಲಿ?
ಏ ಮಾಮ ಬೇಡ
ಏ ನೀ ಸರ್ರ.
ಏ ನೀ ನಡಕ್
ಮಾಮ, ಬಿಡ್ರಿ ಮಾಮ.
ಏ ಭೋಸಡಿಕೆ, ನನಗ ಹೊಡಿತಿರಲ್ಲ, ಅದ್ ಪೂರ್ತಿ ಖಜಾನ ಏನೈತೋಡ ನಾ ಮಾಡ್ಕೋತೇನೆಲ್ಲ.
ಏ ಹೋಗ್ಲೇ ಹೋಗ್ಲೇ, ಏ ನೀನ್ ನಡೆ.
ನನ್ ಕಟ್ಗಿ
ನಂದ ಬರ್ತಡೆ ನಂದ ಜ್ಯೂಸ್ ಮಕ್ಕಳ ಅರ್ಧ ಅರ್ಧ ಮಾಡ್ಕೊಂತೇನಂತ ಮಾಡಿದ್ದೆ. ಖಜಾನ ಅಷ್ಟು ನಾನು ತಗೊಂತೇನದು ಒಂದ್ ಪರ್ಸೆಂಟ್ ಕೊಡಂಗಿಲ್ಲ.
ಎದಕ್ರ ಬಂದೆ ಯವ್ವ ನಾ ಇಲ್ಲಿ ಎದರ್ಕಿ ಭಾಳ ಬರತೈತಿ. ಯಾವ್ರ ಬಂದ್ ಯಾವ್ರ ಎಬಸ್ಕೊಂಡ್ ಏನ್ ಮಾಡ್ಬೇಕು? ಮೊದಲು ಹೋಗ್ತೇನೆ ನಾ ಇಲ್ಲಿಂತ್ರ.
ಅವ್ರಕ್ಕಿಂತ ಮೊದಲ ಖಜಾನೆ ನಾನು ಹುಡುಕ್ಬೇಕದ.
ಅಯ್ಯೋ ಅಯ್ಯೋ, ಇಲ್ಲಿ ಕಾಪಾಡಿ, ಬೆಂಕಿ ಹತ್ತಿದೆ,
ಬೆಂಕಿ ಹತ್ತೈತಿ ನೋಡುಂತಾಳೆಪ್ಪ ಹೋಗಿ.
ಬೆಂಕಿ ಹತ್ತಿದೆ, ಕಾಪಾಡಿ.
ಏ ಎಲ್ಲಿ ಎಲ್ಲಿ
ಎಲ್ಲಿ ಹತ್ತೈತ್ಲಿ ಬೆಂಕಿ? ಎಲ್ಲಿ ಹತ್ತೈತಿ? ಫೈರ್ ಬ್ರಿಗೇಡ್ ಕಳಿಸ್ತೇನ. ಎಲ್ಲಿ ಹತ್ತೈತಿ ಬೆಂಕಿ? ಬೆಂಕಿ ಎಲ್ಲಿ ಹತ್ತೈತಿ?
ಎಲ್ಲಪ್ಪ
ಇಲ್ಲಿ ಹತ್ತೈತಿ ಮಾಮ.
ಅರಸಲಿಕ್ಕೆ
ಸಿಡಿಕೆ ಒಯ್ದಂದ ಸಡಿಕ.
ಅಮ್ಮ ಎಲ್ಲಾರು ಕೂಡಿ ಹುಡ್ಕೊಂಡ್ ನಡಿ
ಸರ್ಲ.
ಮಾಮ. ಬಾ, ಹೆದರಿಕೆ ಭಾಳ ಆಗ್ತೈತಿ ಎಲ್ಲಾರು.
ಏ ಸರ್,
ಏ ಆಗುದಿಲ್ಲ, ನಿಮ್ನ ನೀವು ನೋಡ್ಕೋರಿ.
ನಿಮ್ ನೀವು ನೋಡ್ಕೊರಿ.
ಮಾಮ ಬಾ ಮಾಮ.
ಏ ನೀನು ಹೋಗ್ಲೆ, ನೀನ್ ಕೂಡ ಬಂದ್ರ ಆತ್ ಮುಗೀತ.
ನಿನ್ನ ನೀನು ಹೋಗ್ಲೇ. ಏ ನೀನ್ ಹೋಗ್ಲೇ ಹೋಗ್ಲೇ ಹೋಗ್ಲೇ.
ಏ ನೀ ಹೋಗ್ಲೆ, ಏ ನೀ ಹೋಗ್ಲೆ.
ಏ ನಿನ್ ಇಟ್ ನೋಡ್ಕೋಗ್ಲೇ.
ಏ ಬ್ಯಾಡಪ್ಪ ಬ್ಯಾಡ.
ಏನಾರ ಆಗ್ಲಿ ಅದು ಖಜಾನೆ ನಾನು ಹುಡ್ಕೊಂಡ್ ಹೋಗ್ತೀನಿ. ಅವ್ರ ಗಂಟ ಕೊಡ್ತೀನಿ, ಅವ್ರ ಗಂಟ.
ನೀವ ಏ ಹೆದರ್ಬೇಡ ಹೆದರ್ಬೇಡ. ಯಾಕ ಇಲ್ಲಿ ಬಂದಿ? ಯಾರ್ ನೀ?
ಇಲ್ಲಿ ಖಜಾನೆ ಐತನ್ ಜಂಗಲ್ನ್ಯಾಗ.
ಹಾ,
ಖಜಾನೆ ರೊಕ್ಕ ಬಂಗಾರ ಭಾಳ ಐತಂತಿಲ್ಲ.
ಯಾರ ಅವ ಇವ್ ಕಳ್ಸ್ಯಾನ ನಿನಗ? ಹೋಗೋ ಮಾರಾಯ, ಹೇಳ್ತೇನೆ ಕೇಳಿಲ್ಲ, ಅದೆಲ್ಲ ಸುಳ್ಳ.
ಹ್ಮ್ ಹ್ಮ್ ಹ್ಮ್
ನಾವು ಬಂದಿದ್ದೀವಿ, ನಾವು ಐದು ಮಂದಿ ಬಂದಿದ್ದೀವಿ ನೋಡಿ. ಈಗ ನಮ್ಮನ್ನ ಎಲ್ಲಾರು ನಮ್ಮ ನಾಲ್ಕು ಮಂದಿ ಗೆಳೆಯಾರ್ದ ಕಿಡ್ನಿ ಹಾರ್ಟ್ ಗೀಟ್ ಎಲ್ಲ ತಕ್ಕೊಂಡ ಮಾರೆಲ್ಲ ಕೋಟ್ಯಾಧಿಪತಿ ಆದ್ನವ. ನಮಗ ಮನ್ಯಾಗ ಸತ್ಯ ಕೇಳಿದ್ನವ, ಇಲ್ಲೆಲ್ಲಿಯೂ ಹೇಳಾಕ್ ಹೋಗ್ಬೇಡ, ಇಲ್ಲೇ ಹೋಗಿ ಬರ್ತೇವಿ ಅಂತ ಬಾ ಅಂದಿದ್ದ. ಹಂಗ ಹಂಗ ಹೇಳಾನ.
ನಮಗೂ ಹಂಗ ಹೇಳಾನ. ಹ್ಮ್
ಏ ಹೇಳ್ತೇನೆ ಕೇಳಿಲೆ, ನೀ ನೋಡಿಲ್ಲ ತಿನ್ನಾಕ ಉಣ್ಣಾಕ ಇರ್ಲಾರ್ದ ಹಿಂಗ ಅಸ್ವಸ್ಥ ಆಕ್ಕೇವಿ. ಕೇಳಿಲ್ಲ, ಒಂದ್ ಕೆಲ್ಸ ಮಾಡ, ಒಬ್ಬೊಬ್ರು ಅಡ್ಡಾಡಕ್ ಹೋಗ್ಬೇಡ್ರಿ. ನಾವ್ ಒಬ್ಬೊಬ್ರು ಅಡ್ಡಾಡಿ ಎಲ್ಲಾ ಕಳ್ಕೊಂಡೇವ್ ಗೆಳೆಯರ್ಗೆ. ನೀವು ಎಲ್ಲಾರು ಕೂಡಿರ್ರಿ, ಕೂಡಿದ್ರ ಒಂದ್ ದಾರಿ ಸಿಗ್ತೈತಿ, ಹೊಕ್ಕಿರಿ. ಹಾ ಹೋಗ.
ಹಾ
ಹಾ.
ಏ ನೀ ಹೋಗ್ಲೇ, ನಾ ಮನಿಗ್ ಹೋಗ್ತೇನೆ. ನಾ ಹುಡ್ಕಾಕ್ ಬರುದಿಲ್ಲ, ಹೋಗ್ ಬರುದಿಲ್ಲ ಹೋಗ್ನಾ.
ಏ ಬಾಲೆ ಬಾಲೆ ಬಾಲೆ, ಹೆಂಗ್ ಹೋದ್ರು ನಿಂಗ್ ದಾರಿ ಸಿಗಂಗಿಲ್ಲ. ಎಲ್ಲಾರು ಕೂಡ ಹೋದ್ರ ಅಷ್ಟೇ ಬರ್ತೈತಲ್ಲಿ ದಾರಿ. ಒಬ್ಬ ಅಜ್ಜ ಸಿಕ್ಕಿದ್ದ ಅಲ್ಲಿ, ಮೂವತ್ತು ವರ್ಷಲಿಂದ ಇಲ್ಲೇ ಅದಾನಂತ.
ಹಾ ಹೌದು,
ಅವ ಕಳಿಸ್ತಾನಂತ ಇಲ್ಲೇ, ಒಂದ್ ಒಂದ್ ಕೋಟಿ ರೂಪಾಯಿ ಸಿಗ್ತೈತಿ, ಖಜಾನೆ ಸಿಗ್ತೈತಿ ಅಂತ.
ಹ್ಮ್ ಹೌದು,
ಇಲ್ಲಿ ಬಂದೆ ಅವ್ನ್ ನಾಟಕ ಚಾಲು ಮಾಡ್ಬಿಡ್ತಾನಂತ. ಅಲ್ಲಿ ದೂರ ನಿಲ್ಲಿಸಿ ಬಂದೂಕ್ ಹೊಡಿತಾನಂತ, ಮರ್ಡರ್ ಮಾಡ್ತಾನಂತ. ಕೇಸ ಇಲ್ಲ ಅಂತ ಇಲ್ಲ ಅವ್ರ ಮೇಲೆ. ಅದಕ್ಕೆ ಅವ್ನ್ ಹಜರ ಕರ್ಕೊಂಡ್ ಹೋಗ್ಬಿಡು ಬಾ, ನಾವು ಮೂರ್ ಜನ ಹೋದ್ರಷ್ಟೇ ದಾರಿ ಸಿಗ್ತದಂತ ಬಾ.
ಆತ್ ತಗೋ. ಇಲ್ಲೇ ಇಲ್ಲೇ ನಡಕ್ ಮುಚ್ಚಿಟ್ಟ ನಂಗೆ ಹೇಳಿದ ರೊಕ್ಕ.
ಏ ಹಜರ,
ಏನಾತ್ಲಿ ಏನಾತ?
ಏ ನಿಮ್ಗೇನಂತ ಹೇಳಿ ಕಳ್ಸಿದ್ದಲ್ಲ ಅವ?
ಅವ ಮನ್ಯಾಗ ಹೇಳಾಕ್ ಹೋಗ್ಬೇಡ, ಒಟ್ ನಾಲ್ಕು ಮಂದಿ ಬರ್ರಿ, ನಾಲ್ಕು ಮಂದಿರೊಳಗೆ ಯಾರ್ಗ ಫಸ್ಟ್ ಸಿಗ್ತೈತಿ ಅವ್ರ್ದ ಅಂತ ಹೇಳಿ. ನಾ ಏನ್ ಮಾಡೇನ್ ಹೇಳ, ನಿಮ್ ಮೂರು ಮಂದಿ ಕರ್ಕೊಂಬಂದ ಆ ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋಣ ಅಂತ ತಿಳಿದಿದ್ದೆ.
ಏ ಅವ ಮಡ್ರ್ ಗಿಡ್ರ್ ಮಾಡಿ ಕಿಡ್ನಿ ಗಿಡ್ನಿ ತಿಕ್ಕೊಳವ. ಇಲ್ಲಿ ಯಾರು ಕೇಸ ಇಲ್ಲಲ್ಲ, ನಾವು ಹೇಳ ಬಂದಿಲ್ಲ. ನೀ ನೀ ಹೇಳ ಬಂದಿ?
ನೀನು ಹೇಳ ಬಂದಿಲ್ಲ?
ಹೇಳಿಲ್ಪ ನಾನು ಮನ್ಯಾಗ.
ಅಯ್ಯೋ ದಾರಿ ಹುಡುಕುನ ಹಿಂಗ್ ಬಂದಿದ್ವಿ ಇಲ್ಲಿನ?
ಅಯ್ಯೋ ಜಲ್ದಿ ದಾರಿ ಹುಡ್ಕೊಂಡ್ ಬಾ ನಾವು. ಬಾ ಬಾ.
ಏ ಹಿಂಗ್ ಬಂದಿದ್ದಿ,
ಏ ನಾ ಹಿಂಗ್ ಬಂದಿದ್ದೆ,
ನಾವ್ ಹಿಂಗ್ ಬಂದಿದ್ದೆ.
ಏ ಹಿಂಗ ಹೋಗುನ್ ಬಾ.
ಹಿಂಗ ಹೋಗು ನಡಿ.
ಏ ಇಲ್ಲ ಅಂತಲೇ ಕಂಟಾಗ ಹಿಂಗ ಹೋಗುನ್ ಬಾ.
ಹೌದಾ? ಹ್ಞೂ ನಡಿ.